ಇನ್ನು prajwal revanna ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಕಳೆದ 5 ವರ್ಷಗಳಲ್ಲಿ hassan ದಲ್ಲಿ ಎಸ್ಪಿ ಆಗಿದ್ದವರಿಗೆ ನೋಟಿಸ್ ಕೊಡಲಾಗಿದೆ. ಎಸ್ಐಟಿ ಅಧಿಕಾರಿಗಳು ಒಂದಷ್ಟು ತನಿಖೆಯನ್ನ ನಡೆಸಿದ್ರು. 6 ದಿನಗಳ ಕಾಲ ಎಸ್ಐಟಿ ಕಸ್ಟಡಿಗೆ ರೇಪ್ ಆರೋಪಿ ಪ್ರಜ್ವಲ್ನನ್ನ ವಶಕ್ಕೆ ಕೊಡಲಾಗಿತ್ತು. ಒಂದಷ್ಟು ತನಿಖೆ ಆದ ಬಳಿಕ ಡಿಸಿಪಿ ಶ್ರೀನಿವಾಸ್ ಗೌಡ ಸೇರಿದಂತೆ ಹಲವು ಎಸ್ಪಿಗಳಿಗೆ ಎಸ್ಐಟಿ ನೋಟಿಸ್ ಅನ್ನು ಜಾರಿ ಮಾಡಿದೆ. ಸಿಆರ್ಪಿಸಿ 160 ಅಡಿಯಲ್ಲಿ ಎಸ್ಐಟಿಯಿಂದ ನೋಟಿಸ್ ಜಾರಿ ಆಗಿದೆ. ಈಗಾಗಲೇ ಹರಿರಾಮ್ ಶಂಕರ್, ಪ್ರಕಾಶ್ ಗೌಡ ಸೇರಿದಂತೆ ಹಲವರು hassan ಎಸ್ಪಿ ಆಗಿ ಕಾರ್ಯವನ್ನ ನಿರ್ವಹಣೆ ಮಾಡಿದ್ರು. ಹೀಗಾಗಿ ಪ್ರಕರಣದ ಮಾಹಿತಿಯ ಬಗ್ಗೆ ಕೇಳೋದಕ್ಕೆ ಅಂತ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ವಿಚಾರಣೆಗೆ ಹಾಜರಾಗಬೇಕು ಅಂತ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೀವು ಕೂಡ ಮಾಹಿತಿಯನ್ನ ನೀಡಬೇಕು ಅಂತ ಎಸ್ಐಟಿ ಅಧಿಕಾರಿಗಳು ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಈಗಾಗಲೇ ಪ್ರಜ್ವಲ್ನನ್ನ, ರೇಪ್ ಆರೋಪಿ ಪ್ರಜ್ವಲ್ಗೆ 6 ದಿನಗಳ ಕಾಲ ಎಸ್ಐಟಿ ಕಸ್ಟಡಿಗೆ ಕೊಡಲಾಗಿತ್ತು ಕೋರ್ಟ್ನ ಮೂಲಕ. ಇವತ್ತು ಆ ಕಸ್ಟಡಿ ಕೂಡ ಅಂತ್ಯ ಆಗಿದೆ. ಇದರ ಬೆನ್ನಲ್ಲೇ ಕಸ್ಟಡಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಒಂದಷ್ಟು ತನಿಖೆ ಕೂಡ ಆಗಿದೆ. ತನಿಖೆಗೆ ಸಂಬಂಧಪಟ್ಟಂತೆ prajwal ಸರಿಯಾಗಿ ಸಹಕಾರ ನೀಡಿಲ್ಲ ಅಂತ ಕೂಡ ಎಸ್ಐಟಿ ಅಧಿಕಾರಿಗಳು ಹೇಳಿದ್ದಾರೆ. ಅದರ ಆಯಾಮ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ hassan ದಲ್ಲಿ ಯಾರೆಲ್ಲ ಎಸ್ಪಿ ಆಗಿ ಕಾರ್ಯನಿರ್ವಹಿಸಿದ್ರು 5 ವರ್ಷದಿಂದ, ಆ ಎಸ್ಪಿಗಳಿಗೂ ಕೂಡ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕೇಳಿ ಡೀಟೇಲ್ಸ್ ಕೊಡ್ತಾರೆ ಈ ಬಗ್ಗೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್ ಪಟೇಲ್, ಈಗಾಗಲೇ prajwal ತನಿಖೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಹತ್ವದ ಬೆಳವಣಿಗೆ ಕೂಡ ಆಗಿದೆ. ಅದರಲ್ಲಿ ಪ್ರಮುಖವಾದದ್ದು ಅಂತ ಅಂದ್ರೆ hassan ದಲ್ಲಿ ಕಾರ್ಯನಿರ್ವಹಿಸಿದಂತ ಡಿಸಿಪಿ ಹಾಗೂ ಎಸ್ಪಿಗಳಿಗೆ ಎಸ್ಐಟಿ ಅಧಿಕಾರಿಗಳು ನೋಟಿಸ್ ನೀಡಿದ್ದಾರಂತೆ. ಈ ಎಸ್ಐಟಿ ಅಧಿಕಾರಿಗಳು ನೀಡಿರುವಂತಹ ನೋಟಿಸ್ನಿಂದ ಡಿಸಿಪಿ ಹಾಗೂ ಎಸ್ಪಿಗಳಿಂದ ಏನೆಲ್ಲ ಮಾಹಿತಿ ಲಭ್ಯ ಆಗಬಹುದು ಅಂತ?
ಚೌಕೆ, ಏನು ಇಲ್ಲಿಗೆ SIT custody ಏನಿತ್ತು prajwal revanna ಮುಕ್ತಾಯಗೊಳ್ಳುವಂಥದ್ದು. ಸೊ ಇವತ್ತು ಆತನನ್ನು ಕೋರ್ಟ್ಗೆ ಒಂದು ಕಡೆ ಹಾಜರು ಮಾಡಿ ಮತ್ತೆ SIT ಕಸ್ಟಡಿಗೆ ಪಡೆಯುವ ಒಂದು ಮನವಿ ಕೂಡ ಮಾಡ್ತಾರೆ SIT ಅಧಿಕಾರಿಗಳು. ಮತ್ತೊಂದು ಕಡೆ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಹಿಂದೆ hassan ದಲ್ಲಿ ಏನು ತನಿಖೆ ಕೆಲಸವನ್ನು ಮಾಡಿದಂತ ಕರ್ತವ್ಯ ನಿರ್ವಹಿಸಿದಂತ ಅಧಿಕಾರಿಗಳಿದ್ರು, ಅವ್ರಿಗೂ ಕೂಡ ಕೆಲವು ನೋಟಿಸ್ ಅನ್ನ ಕೊಟ್ಟಿರುವ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಈ ಹಿಂದೆ ಅಂದ್ರೆ ಯಾಕಂದ್ರೆ ಇಡೀ ಪ್ರಕರಣದಲ್ಲಿ ಆಗಿರುವಂತಹ ವಿಡಿಯೋಗಳೆಂದ್ರೆ ಇವು ಕೋವಿಡ್ ಟೈಮ್ ಅಲ್ಲಿ ಆಗಿರುವಂತದ್ದು, ಅದಕ್ಕಿಂತ ಹಿಂದೆ ಆಗಿರುವಂತದ್ದು ಅನ್ನೋ ಮಾಹಿತಿಗಳಿರುವಂತದ್ದು. ರೀಸೆಂಟ್ ಆಗಿ ಆಗಿರುವಂತಹ ಯಾವುದೇ ವಿಡಿಯೋಗಳು ಇಲ್ಲ ಅಂತ ಹೇಳಲಾಗ್ತಾ ಇದೆ. ಈ ಕಾರಣಕ್ಕಾಗಿ ಹಿಂದೆ ಅಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದಂತಹ ಅಧಿಕಾರಿಗಳು ಯಾರಿರ್ತಾರೆ ಅವ್ರಿಗೆ ಈ ಬಗ್ಗೆ ಮಾಹಿತಿ ಇತ್ತ ಅಂತ, ಯಾಕಂದ್ರೆ ಸುಮಾರು 2 ವರ್ಷಗಳಿಂದನೂ ಮೊದಲಿಂದನೂ ಇದೊಂದು ಟಾಕ್ ಇದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. prajwal revanna ಈ ರೀತಿಯಾಗಿ ವಿಡಿಯೋಗಳು ಮಾಡ್ಕೊಂಡಿದ್ದಾನೆ, ಈ ರೀತಿಯಾಗಿ ವಿಡಿಯೋಗಳು ಹರಿದಾಡ್ತಾ ಇದೆ ಅಂತ ಹೇಳಿ ಒಂದು ಟಾಕ್ಸ್ಗಳು, ಪಬ್ಲಿಕ್ ಟಾಕ್ಸ್ ಏನ್ ಬರ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಹಿಂದೆ ಇದ್ದಂತ ಅಧಿಕಾರಿಗಳನ್ನ ಅವಾಗ ಏನಾದ್ರು ಈ ತರ ವಿಡಿಯೋಗಳು ವೈರಲ್ಗಳಾಗಿತ್ತಾ, ಅದನ್ನ ಮುಚ್ಚಾಕುವ ಪ್ರಯತ್ನ ಆಗಿತ್ತಾ, ಸೊ ಇಲ್ಲ ಆ ತರ ವಿಡಿಯೋಗಳು ವೈರಲ್ ಆಗಿತ್ತು ಅದನ್ನ ಯಾವ ರೀತಿಯಾಗಿ ಮ್ಯಾನೇಜ್ ಮಾಡಿದ್ರು, ಹೀಗೆ ಹಲವು ಆಯಾಮದಲ್ಲಿ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಪಡೆಯಬೇಕಾಗತ್ತೆ. ಸೊ ಈ ಕಾರಣಕ್ಕಾಗಿ ಹಿಂದೆ ಅಲ್ಲಿ ಕರ್ತವ್ಯ ನಿರ್ವಹಿಸಿದಂತೆ SP ಇರ್ಬೋದು, ಅಡಿಷನಲ್ SP ಇರ್ಬೋದು, ಇತರ ಅಧಿಕಾರಿಗಳಿಗೆ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಅವರು SIT ಅಧಿಕಾರಿಗಳಿಗೆ ತಮಗೆ ಗೊತ್ತಿರುವಂತಹ ಮಾಹಿತಿಯನ್ನ ಅಧಿಕಾರಿಗಳು ಕೇಳುವ ಪ್ರಶ್ನೆಗಳಿಗೆ ಮತ್ತೆ ಅವರು ಬಳಿ ಇರುವ ಮಾಹಿತಿಯನ್ನ ನೀಡುವಂತದ್ದು. ಸೊ ಇವೆಲ್ಲವೂ ಒಂದು ಕಡೆ ಆದ್ರೆ ಏನಾದ್ರೂ ಈ ಪ್ರಕರಣಕ್ಕೆ ಹೆಚ್ಚಿನ ಟ್ವಿಸ್ಟ್ ಸಿಗ್ಬೋದಾ, ಏನಾದ್ರು ಸಾಕ್ಷ್ಯಾಧಾರಗಳು ಸಿಗ್ಬೋದಾ, ಹೆಚ್ಚಿನ ಮಾಹಿತಿಗಳು ಲಭ್ಯ ಆಗ್ಬೋದಾ ಅನ್ನೋ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಸೌಖ್ಯ.
Thank you Santosh ಡೀಟೇಲ್ಸ್ಗೆ.